ವಾಕಿಂಗ್ ಮಾಡೋದ್ರಿಂದ 14 ಲಾಭಗಳ್ಯಾವು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾವು ಪ್ರತಿದಿನ ಇದನ್ನು ರೂಢಿಸಿಕೊಳ್ಬೇಕು. ಮೊದಲನೇದು, ವಾಕಿಂಗಿಂದ ಹೃದಯ ಗಟ್ಟಿ ಆಗ್ತದೆ ಮತ್ತು ರಕ್ತ ಸಂಚಾರ ಸುಗಮ ಆಗ್ತದೆ ಮತ್ತು ಕೊಬ್ಬು ಕರಗುತ್ತದೆ ಮತ್ತು ಹಾರ್ಟ್ ಬ್ಲಾಕೇಜ್ ಇದ್ದವರು ಅದರ ಸಮಸ್ಯೆ ಬಗೆಹರ್ತದೆ. ಐದನೇದು ಲಾಭ ಯಾವುದು ಅಂತ ಹೇಳಿದರೆ ತೂಕ ಕಡಿಮೆ ಆಗ್ತದೆ ಮತ್ತು ಶುಗರ್ ಪೇಷಂಟ್ರು ವಾಕಿಂಗ್ ಅತ್ಯಂತ ಮಹತ್ವದ್ದಾಗಿದೆ ಮತ್ತು ಪಚನ ಕ್ರಿಯೆ ಸರಿಯಾಗ್ತದೆ. ನಮ್ಮ ಮಾಂಸಖಂಡಗಳು ಬಲಿಷ್ಠವಾಗ್ತವೆ. ಉಸಿರಾಟದ ಸಮಸ್ಯೆಯಿಂದ ನೀವು ಹೊರಗೆ ಬರ್ಬೋದು. ಮತ್ತು 10ನೇದು ಅಂತಂದರೆ ಲಾಭ ಯಾವುದು ಅಂತಂದರೆ ಜಾಯಿಂಟ್ ಪೇನ್ ಕಡಿಮೆ ಆಗ್ತದೆ. ನಿಮ್ಮ ಆಯುಷ್ಯ ಆನಂದಮಯವಾಗಿರ್ತದೆ, ನಿಮ್ಮ ಮನಸ್ಸು ಪ್ರಫುಲ್ಲವಾಗಿರ್ತದೆ, ಇಡೀ ದಿನ ಒಳ್ಳೆಯದಾಗಿ ಸಾಗ್ತದೆ. ಮತ್ತು 14ನೆಯ ನಿಯಮ ಯಾವುದಂದರೆ ಶ್ವಾಸಕೋಶಗಳು ಬಲಿಷ್ಠವಾಗ್ತವೆ. ಹಾಗೆ ತಡವೇಕೆ? ಇಂದೇ ಬೆಳಗ್ಗೆ ಸಂಜೆ ನಡೆಯೋದನ್ನು ರೂಢಿಸಿಕೊಳ್ಳಿ. ಹಾಗೆ ಮಾಡಿದರೆ ಖಂಡಿತ 100 ವರ್ಷ ಗ್ಯಾರಂಟಿ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರ ಇರೋಣ. ನಾಳೆ ಯಾಕೆ, ಇಂದೇ ವಾಕಿಂಗನ್ನು ನೀವು ಪ್ರಾರಂಭಿಸಿರಿ. ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ವಾಕಿಂಗ್ ಮಾಡೋದು ಅತ್ಯಂತ ಮಹತ್ವದ್ದು. ನಮಸ್ಕಾರ. ರಾತ್ರಿಯಲ್ಲಿ ಹಾಲಿನ ಜೊತೆಗೆ ಈ ಎರಡು ವಸ್ತುಗಳನ್ನು ಸೇರಿಸಿ ಕುಡಿಬೇಕು. ಹಾಲಿನಲ್ಲಿ 2 ಬೆಳ್ಳುಳ್ಳಿ ಎಸಳಂತೆ ಇದು ಕುಟ್ಟಿ ಕುಟ್ಟಿ ಕುದಿಸಬೇಕು. ಅದರಲ್ಲಿ ಹಳದಿಯ ಪೌಡರ್ ಒಂದು ಚಮಚದಷ್ಟು ಹಾಕಿ ಕುದಿಸಿ ಆರಿಸಿ ಕುಡಿಬೇಕು. ದೇಹದ ಎಲ್ಲ ಭಾಗಗಳಲ್ಲಿನ ನೋವು ಕಡಿಮೆ ಆಗ್ತದೆ, ತಲೆನೋವು ಕಡಿಮೆ ಆಗ್ತದೆ, ಮಾಂಸಖಂಡಗಳಲ್ಲಿ ನೋವುಗಳಿದ್ದರೆ ಮಾಯವಾಗ್ತದೆ ಮತ್ತು ಪಚನಕ್ರಿಯೆ ಕೂಡ ಚೆನ್ನಾಗಿ ಆಗ್ತದೆ, ಹೊಟ್ಟೆ ಸಾಪಾಗ್ತದೆ, ಹೊಟ್ಟೆ ಕೆಡುವುದೇ ಇಲ್ಲ. ಮತ್ತು ಪಿತ್ತದೋಷ ಇರುವವರು ಇದನ್ನು ಸೇವಿಸಬೇಕು. ಗ್ಯಾಸ್ ಕೂಡ ಕಡಿಮೆ ಮಾಡ್ತದೆ, ದಪ್ಪ ಆಗಿರುವವರು ಸಣ್ಣ ಆಗಿರುವಂತೆ ಮಾಡ್ತದೆ. ಅದು BP ಕಡಿಮೆಗೊಳಿಸ್ತದೆ. ಇದನ್ನು ದಿನಾಲು ಕುಡಿದರೆ ರಕ್ತ ಸ್ವಚ್ಛವಾಗ್ತದೆ, ಉಷ್ಣ ಕಡಿಮೆ ಆಗ್ತದೆ, ನಿಮ್ಮ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ಸ್ನೇಹಿತರೆ, ಇದನ್ನು ನೀವು ಸೇವಿಸಿದರೆ ಖಂಡಿತ 100 ವರ್ಷ ಗ್ಯಾರಂಟಿ. ನಿಮ್ಮ ಶರೀರ ಬಲಿಷ್ಠವಾಗಿರ್ತದೆ. ನಾವು ಹೇಳೋದನ್ನು ಹೇಳಿದ್ದೇವೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರ ಇರೋಣ. ನಮಸ್ಕಾರ. ಯಾವಾಗಲೂ ಆಹಾರವನ್ನು ಕಡಿಮೆ ತಿನ್ನಲು ಪ್ರಯತ್ನಿಸಿ, ಆಗ ಖಂಡಿತ ಆರಾಮಾಗಿರ್ತಾರೆ. ವಾರಕ್ಕೆ ಒಂದು ದಿನ ಉಪವಾಸ ಇದ್ದರಂತೂ 80 ರೋಗಗಳಿಂದ ದೂರ ಇರುತ್ತಾರೆ. 16 ಗಂಟೆ ಉಪವಾಸ ಇರುವವರು 100 ವರ್ಷ ಆರಾಮಾಗಿ ಪೂರೈಸ್ತಾರೆ. ಊಟ ಅಥವಾ ನಾಷ್ಟ ಆದ 3ರಿಂದ 4 ಗಂಟೆ ನಂತರ ಅದು ಹೊರಕ್ಕೆ ಬರಲೇಬೇಕು.
ಮೊದಲು ಏನು ತಿನ್ನಬೇಕು, ಏನು ತಿನ್ನಬಾರ್ದು ಎಂಬುದನ್ನು ಅರಿತು ಊಟ ಮಾಡಬೇಕು. ಜಾಗೃತಿಯಿಂದ ಊಟ ಮಾಡಬೇಕು. ಸಚೇತನದಿಂದ ಆಹಾರ ಸೇವಿಸಬೇಕು. ನಿಧಾನವಾಗಿ ಊಟದ 1 ಗಂಟೆ ನಂತರ ನೀರು ಕುಡಿಬೇಕು ಮತ್ತು ಕೃತಜ್ಞತೆಯಿಂದ ಆಧಾರದಿಂದ ಊಟ ಸೇವಿಸಬೇಕು. ನಮ್ಮ ತಾಟದಲ್ಲಿ ಆಹಾರ ಔಷಧದಿಂದ ಭಾವಿಸಿ ತಿನ್ನಬೇಕು. ನಾವು ನಮ್ಮ ಊಟದಲ್ಲಿ ಬದಲಾವಣೆಯನ್ನು ಮಾಡಬೇಕು. ಆಹಾರವೇ ನಮ್ಮ ಜೀವನ ಎಂದು ತಿಳಿಸಿ ಸೇವಿಸಬೇಕು. ಅತ್ಯಂತ ಜಾಗೃತಿಯಿಂದ ಒಳ್ಳೆಯ ಆಹಾರವನ್ನು ಸೇವಿಸಬೇಕು ಮತ್ತು ಬುದ್ಧಿಯನ್ನು ಉಪಯೋಗಿಸಿ ತಿನ್ನಬೇಕು. ಆಹಾರ ಶರೀರ ನಿರ್ಮಾಣದಲ್ಲಿ ದೊಡ್ಡ ಕೆಲಸವನ್ನು ಮಾಡ್ತದೆ. ಹೀಗಾಗಿ ಆಹಾರದ ಬಗ್ಗೆ ತಿಳಿದುಕೊಂಡು ತಿನ್ನಬೇಕು. ಊಟದ ನಂತರ ಶರೀರ ಚೈತನ್ಯದಿಂದ ಕೂಡಿರಬೇಕು, ಸುಸ್ತಾಗಿರಬಾರ್ದು. ಹೇಳೋದನ್ನು ಹೇಳಿದ್ದೇವೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರ ಇರೋಣ. ನಮಸ್ಕಾರ. ಮೆಂತೆ ಅಂದರೆ ಮೆಂತೆ ಕಾಳು, ಇದನ್ನು ನೀರಿನಲ್ಲಿ 1 ಚಮಚ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಸೇವಿಸೋದ್ರಿಂದ ಪಚನಕ್ರಿಯೆ ಚೆನ್ನಾಗಿ ಆಗ್ತದೆ. ಮತ್ತು ಅಸಿಡಿಟಿ ಮತ್ತು ಕಾನ್ಸ್ಟಿಪೇಷನ್ನ ಅದು ಕೂಡ ಸಮಸ್ಯೆ ಬಗೆಹರಿತದೆ. ಮತ್ತು ಹೊಟ್ಟೆ ನೋವು ಇದ್ದವರು ಇದನ್ನು ಸೇವಿಸಬೇಕು. ಮತ್ತು ದಪ್ಪ ಇದ್ದವರು ಇದು ಸಣ್ಣಗಾಗಲಿಕ್ಕೆ ಸೇವಿಸಬೇಕು. ಮತ್ತು BP ಮತ್ತು ಶುಗರ್ದವರಿಗೆ ಇದೊಂದು ವರದಾನವಾಗಿದೆ. ನಂತರ ಶುಗರ್ ಪೇಷಂಟ್ಗಳೇ ಇನ್ಸುಲೇಷನ್ ಹೆಚ್ಚು ಮಾಡ್ತದೆ. ಹೊಟ್ಟೆ ಸಮಸ್ಯೆ ಎಲ್ಲ ಸಮಸ್ಯೆ ಇರೋರು ಇದರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾಗ್ತದೆ. ಮತ್ತು ದೇಹದಲ್ಲಿರ್ತಕ್ಕಂಥ ಎಲ್ಲ ಜಾಯಿಂಟ್ ಪೇನ್ಗಳು ಸಹಿತ ಕಡಿಮೆ ಆಗ್ತದೆ. ಬಾಡಿ ಡಿಟಾಕ್ಷನ್ ಆಗಬೇಕಾದ್ರೆ ಇದನ್ನು ತಾವು ಸೇವಿಸಬೇಕು. ಹೇಳೋದನ್ನು ಹೇಳಿದೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ. ಒಂದು ಮೆಂತೆಕಾಳು ಚಮಚೆ ನೀರಿನಿಂದ ನೀರನ್ನು ಕುಡಿಬೇಕು ಮತ್ತು ಅದನ್ನು ಚೆನ್ನಾಗಿ ಅಗಿದು ತಿನ್ನಬೇಕು. ಇದು ಸಂಪೂರ್ಣವಾದಂಥ ಆರೋಗ್ಯ ಸಮಸ್ಯೆ ಬಗೆಹರ್ತದೆ. ನಮಸ್ಕಾರ. ದಿನದ ಕೆಲಸವನ್ನು ಎದ್ದ ತಕ್ಷಣ ಏನೇನು ಮಾಡಬೇಕು ಇಲ್ಲಿದೆ, ಅದಕ್ಕೊಂದು ಪರಿಹಾರ. 2 ಗ್ಲಾಸ್ ಉಗುರು ಬೆಚ್ಚಿನ ನೀರನ್ನು ನೀವು ಎದ್ದ ತಕ್ಷಣ ಕುಡಿಲೇಬೇಕು. ಇದರಿಂದ ಪ್ರಾರಂಭ ಮಾಡಬೇಕು. ಮತ್ತು ಪ್ರತಿದಿನ ಬೆಳಗ್ಗೆ ಬೇರೆ ಬೇರೆ ಹಣ್ಣುಗಳಿಂದಲೇ ಪ್ರಾರಂಭ ಮಾಡಬೇಕು. ಯಾವುದೇ ಹಣ್ಣು ತಿನ್ನಿರಿ, ಆದರೆ ಪ್ರಥಮ ಆಹಾರ ಫಲ ಆಗಿರಬೇಕು. ಜ್ಯೂಸ್ ಕುಡಿಬಾರ್ದು. ಮತ್ತು ಬೆಚ್ಚಗಿನ ನೀರನ್ನು ನೀವು ಪ್ರಥಮವಾಗಿ ಕುಡಿದರೆ ದೇಹದ ಎಲ್ಲ ಪಚನಗಳ ಕ್ರಿಯೆ ಚೆನ್ನಾಗಿ ಆಗ್ತದೆ. ಮತ್ತು ಪ್ರಥಮವಾಗಿ ನಾಷ್ಟ ಹಣ್ಣುಗಳಿಂದಲೇ ಕೂಡಿರಬೇಕು. ನಿಮ್ಮ ದೇಹ ಬಲಿಷ್ಠ ಆಗಬೇಕಾದ್ರೆ, ಸದೃಢ ಆಗಬೇಕಾದ್ರೆ, ಎಲ್ಲ ಫೈಬರ್ ದೇಹಕ್ಕೆ ಬೇಕಾದರೆ ಹಣ್ಣುಗಳನ್ನು ನೀವು ಸೇವಿಸಲೇಬೇಕು. ಆಗ ನೋಡಿ ಇಡೀ ದಿನ ನೀವು ಎನರ್ಜಿದಿಂದ ಪೂರೈಸ್ತೀರಿ. ಸಿಗಬೇಕಾದ ಎಲ್ಲ ಫ್ರುಕ್ಟೋಸ್ ಇದರಲ್ಲಿರ್ತದೆ, ಸಿಗ್ತದೆ. ಮತ್ತು 16 ಗಂಟೆ ಉಪವಾಸ ಅದು ಅತ್ಯುತ್ತಮ. ಉಪವಾಸ ಮಾಡೋದ್ರಿಂದ ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಸದೃಢ ಆಗ್ತಾರೆ, ಆಜಾರೆ ಬೀಳೋದನ್ನೇ ಇಲ್ಲ. ವಾರದಲ್ಲಿ ಒಂದು ದಿನ ಉಪವಾಸ ನೀವು ಮಾಡಲೇಬೇಕು. ಇಡೀ ಜೀವನ ಆರಾಮಾಗಿರ್ತೀರಿ. ದೇವರ ಹೆಸರಿನಲ್ಲಿ ಉಪವಾಸ ಮಾಡಿದ್ದೆ ಇದಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಮತ್ತು ಸಲಾಡ ಪ್ರೋಟೀನ್ ಮತ್ತು ಆಹಾರ ಸೇವಿಸಬೇಕಾಗ್ತದೆ. ಕರಿದ ಪದಾರ್ಥಗಳನ್ನು ದೂರ ಇರಬೇಕು. ತಣ್ಣಗಿನ ನೀರನ್ನು ಕುಡಿಬಾರ್ದು, ಕೋಲ್ಡ್ ಡ್ರಿಂಕ್ಸನ್ನು ಕುಡಿಬಾರ್ದು, ಇದರಿಂದ ದೂರ ಇರಬೇಕು. ಪ್ರತಿದಿನ ವ್ಯಾಯಾಮ ನೀವು ಮಾಡಲೇಬೇಕು, ಅನುಲೋಮ ವಿಲೋಮ ಮಾಡಲೇಬೇಕು ಮತ್ತು ಬ್ರಹ್ಮ ಮುಹೂರ್ತದಲ್ಲಿ ನೀವು ಹೇಳಲೇಬೇಕು. ಹೇಳೋದನ್ನು ಹೇಳಿದ್ದೇವೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ. ನಮಸ್ಕಾರ. ಪೇರು ತಿನ್ನಿರಿ, ಆರಾಮಾಗಿರಿ. ಇದನ್ನು ಸೇವಿಸೋದ್ರಿಂದ ಇದು ಅತ್ಯುತ್ತಮ ಅಂತ ಆರೋಗ್ಯವನ್ನು ಕೊಡ್ತದೆ. ಇದಕ್ಕೆ ಸೇಬೆ ಹಣ್ಣು ಅಂತ ಕರೀತಾರೆ. ಇದೊಂದು ಬಡವರ ಆಹಾರ ಅಂತಲೇ ಹೇಳ್ಬೋದು. ಇದು ದೇಹಕ್ಕೆ ಬಲಿಷ್ಠ ಮಾಡಲು ಸಹಾಯ ಆಗ್ತದೆ. ಕಿತ್ತಳೆ ಹಣ್ಣಿಗಿಂತಲೂ ಇದು ಬೆಸ್ಟ್ ಆಹಾರ ಅಂತ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಸಿ ಇದೆ. ದಿನಕ್ಕೊಂದು ಪೇರು ತಿನ್ನಿ, 3 ರೋಗಗಳಿಂದ ದೂರ ಇರ್ಬೋದು, ವೈದ್ಯರಿಂದ ಕೂಡ ದೂರ ಇರ್ಬೋದು. ಇದರಲ್ಲಿ ಕ್ಯಾಲ್ಸಿಯಂ ಇದೆ ಮತ್ತು ವಿಟಮಿನ್ ಸಿ ಕೂಡ ಇದೆ, ನಾರಿನ ಅಂಶ ಇದೆ, ಪೊಟ್ಯಾಷಿಯಮ್ ಇದೆ, ಕ್ಯಾಲ್ಸಿಯಂ ಇದೆ, ಕಬ್ಬಿನ ಅಂಶ ಕೂಡ ಇದರಲ್ಲಿದೆ. ಹೃದಯ ಗಟ್ಟಿ ಆಗ್ತದೆ. ಕೆಟ್ಟ ಕೊಲೆಸ್ಟ್ರಾಲ್ ಕೂಡ ಇದು ನಾಶ ಮಾಡ್ತದೆ. ಮನುಷ್ಯನ ಆರೋಗ್ಯಕ್ಕೆ ಅತ್ಯುತ್ತಮ ಆಹಾರ ಇದೆ ಅಂತ ಹೇಳ್ಬೋದು. ದೀರ್ಘಕಾಲದಿಂದ ಬಳಲುತ್ತಿರುವವರು ಕೂಡ ಇದನ್ನು ದಿನಾಲು ತಿನ್ನಬೇಕು. ಸಕ್ಕರೆ ಕಾಯಿಲೆಯವರು ಇದನ್ನು ತಿಂದೇ ತಿಂತಾರೆ. ಅಧಿಕ ರಕ್ತದೊತ್ತಡದಿಂದ ದೂರ ಇರ್ಬೋದು. ಹೇಳೋದನ್ನು ಹೇಳಿದೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರ ಇರೋಣ. ನಮಸ್ಕಾರ. ನಿಮ್ಮ ಬುದ್ಧಿ ಪವರ್ ಅಂದರೆ ಮೆದುಳಿನ ಶಕ್ತಿ ಹೆಚ್ಚು ಮಾಡಲಿಕ್ಕೆ ಇಲ್ಲಿದೆ ಒಂದು ಪರಿಹಾರ. ತುಪ್ಪ ಮತ್ತು ಮೀನು ತಪ್ಪದೆ ಊಟದಲ್ಲಿ ವಾರದಲ್ಲಿ 2 ದಿನ ಆದರೂ ತಿನ್ನಲೇಬೇಕು. ಹೊಟ್ಟೆ ತಂಪಾದರೆ ಬುದ್ಧಿ ಪವರ್ ಹೆಚ್ಚಾಗ್ತದೆ ಮತ್ತು ಧ್ಯಾನದಿಂದಲೂ ಕೂಡ ಮೆದುಳಿನ ಶಕ್ತಿನ ಹೆಚ್ಚಿಸಿಕೊಳ್ಳಬಹುದು. ಲೆಫ್ಟ್ ಬ್ರೈನ್ ಏನಿದೆ ಸಕ್ರಿಯ ಮಾಡಲಿಕ್ಕೆ ಪ್ರಯತ್ನಿಸಬೇಕು ಮತ್ತು ಮೆದುಳಿಗೆ ಹೆಚ್ಚು ಆಮ್ಲಜನಕ ವಾಯು ಸಿಗುವ ಹಾಗೆ ನೀವು ಮಾಡಬೇಕು. ಯಾವಾಗಲೂ ತಲೆಯನ್ನು ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ, ಅಂದರೆ ಗಜಮ್ ಅಂತಾರೆ. ಅದನ್ನು ದಿನಾಲು ನೀವು 5ರಿಂದ 10 ನಿಮಿಷ ನೀವು ಮಾಡಲೇಬೇಕು. ದಿನಾಲು 5ರಿಂದ 10 ನಿಮಿಷ ನೀವು ಮಾಡೋದ್ರಿಂದ ಇದು ನಿಮ್ಮ ದೇಹಕ್ಕೆ ಮತ್ತು ಮೆದುಳಿಗೆ ಒಳ್ಳೆಯದು. ದಿನಾಲು 5ರಿಂದ 10 ನಿಮಿಷ ಉಸಿರಾಟದ ಕಡೆಗೆ ನೀವು ಗಮನ ಇಡಬೇಕು. ಅಂದರೆ ಉಸಿರನ್ನು ಒಳಗೆ ಇಡಬೇಕು ಮತ್ತು ಹೊರಗೆ ನಿಧಾನವಾಗಿ ಬಿಡಬೇಕು. ಅಂದರೆ ಹೊಟ್ಟೆ ಒಳಗೆ ಹೊರಗೆ ಹೋಗುವ ಹಾಗೆ ಉಸಿರಾಟ ಮಾಡಬೇಕು. ಪದ್ಮಾಸನದಲ್ಲಿ ಅಥವಾ ಸುಖಾಸನದಲ್ಲಿ ಕುಳಿತು ಇದನ್ನು ಮಾಡಬೇಕು. ಉಸಿರಿನ ಮೇಲೆ ನಿಮಗೆ ನಿಯಂತ್ರಣ ಇರಬೇಕು. ಇದರಿಂದ ರೈಟ್ ಬ್ರೈನ್ ಕೂಡ ಆ್ಯಕ್ಟಿವ್ ಆಗ್ತದೆ. ಒಟ್ಟಾರೆ ಮೆದುಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಆಮ್ಲಜನಕ ಸಿಗುವ ಹಾಗೆ ಮಾಡಬೇಕು. ಮತ್ತು ಸಾತ್ವಿಕ ಅಂದರೆ ಪ್ರಾಣಿಕ ಆಹಾರ ಹೆಚ್ಚಾಗಿ ಆಹಾರ ಸೇವನೆ ಮಾಡಬೇಕು. ಇದರಲ್ಲಿ 40% ಹಣ್ಣುಗಳನ್ನು ತಿನ್ನಬೇಕು, ಡ್ರೈ ಫ್ರೂಟ್ ತಿನ್ನಬೇಕು. ನಿಮ್ಮ ಬುದ್ಧಿಶಕ್ತಿ ಇದರಿಂದ ಹೆಚ್ಚಾಗ್ತದೆ. ಹೇಳೋದನ್ನು ಹೇಳಿದೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರ ಇರೋಣ. ನಮಸ್ಕಾರ.